ಎಲ್ಲರಿಗೂ ನಮಸ್ಕಾರ. ನಾನು ಪರಿಪೂರ್ಣ ಚಂದ್ರಶೇಖರ್. ಕನ್ನಡ, ತಮಿಳ್, ತೆಲುಗು, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದೇನೆ. ನಾನಿವತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರಲ್ಲಿದ್ದೇನೆ. ಇದು ಕರ್ನಾಟಕ ರಾಜ್ಯದ ಏಕೈಕ ದೂರ ಶಿಕ್ಷಣದ ಯೂನಿವರ್ಸಿಟಿ. ಇಲ್ಲಿ ಎಂಬತ್ತು ಏಯ್ಟಿ ಪರ್ಸೆಂಟ್ ಇಲ್ಲಿನ ಸ್ಟೂಡೆಂಟ್ಸ್ ನಾನು ಹೆಣ್ಣು ಮಕ್ಕಳು ಕಲಿತಾ ಇದ್ದಾರೆ ಅನ್ನುವಂಥದ್ದನ್ನು ನಾನು ಕೇಳ್ಪಟ್ಟೆ. ತುಂಬ ಹೆಮ್ಮೆ ಪಡುವಂತಹ ವಿಚಾರ. ಯಾರೆಲ್ಲ ಪಿ ಯು ಸಿ ಮುಗಿಸಿ ಮನೆಯಲ್ಲಿ ಕೂತಿದ್ದೀರೋ, ಬೇರೆ ಬೇರೆ ಕಾರಣಗಳಿಂದ, ಮದುವೆಯಾಗಿಯೋ, ಕೆಲಸದ ಮೇಲೆಯೋ, for various reasons, this is amazing opportunity for you guys to continue the education. ಶಿಕ್ಷಣದ ಮಹತ್ವ ಎಷ್ಟಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಅದಕ್ಕೆ ಪೂರಕವಾಗಿ ಕೆ ಎಸ್ ಒ ಯು ನಿಮ್ಮ ಬೆನ್ನೆಲುಬಾಗಿ ನಿಲ್ಲಲಿಕ್ಕೆ ಸಿದ್ಧವಾಗಿದ್ದಾರೆ. ಸೊ ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ನಿಮಗೆ ಇಷ್ಟವಾಗುವಂಥ ಹಲವಾರು ಸಬ್ಜೆಕ್ಟ್ಸ್ಗಳು ಆಲ್ರೆಡಿ ಇರೋದ್ರಿಂದ, ಆ, ಇವರ ಪ್ರತಿ ಜಿಲ್ಲೆಗಳಲ್ಲೂ ಇವರ ಪ್ರಾದೇಶಿಕ ಕಚೇರಿಗಳಿದೆ. ನೀವು ಅಲ್ಲಿ ಹೋಗಿ ಇದರ ಮಾಹಿತಿಯನ್ನು ಪಡಿಬಹುದು. ಪ್ರತಿ ವರ್ಷ ಎರಡು ಬಾರಿ ಅಡ್ಮಿಷನ್ಸ್ ಆಗುತ್ತೆ, ಜನವರಿ ಹಾಗೂ ಆ, ಜೂನಲ್ಲಿ. ನಿಮ್ಮ ನಿಮ್ಮ ಆ, ಆಯಾ ಜಿಲ್ಲೆಗಳ ಪ್ರಾದೇಶಿಕ ಕಚೇರಿಗಳಲ್ಲಿ ಹೋಗಿ ಇದರ ಕುರಿತು ಮಾಹಿತಿಯನ್ನು ಪಡೆದುಕೊಳ್ಬಹುದು. Education is must, so make use of it. Thank you.